ಹಾಯ್ ಹಲೋ ಎಲ್ರಿಗೂ ನಮಸ್ಕಾರ, welcome back to the channel. ಹೇಗಿದ್ದೀರಾ? ಚೆನ್ನಾಗಿದೆ ಅಂದ್ಕೊಂಡಿದ್ದೀನಿ. ಇದು ಇವಾಗ ನೀರು ಕುಡ್ದೆ, ಅದು ಬಿದ್ದೋಗ್ಬಿಡ್ತು ಬಿದ್ದೋಗ್ಬಿಡ್ತು. ಸೊ ಇವಾಗ ಕೋಲ್ಡ್ ಎಲ್ಲ ಆರಾಮಾಯಿತು, ಓಕೆನಾ? ಕೋಲ್ಡ್ ಎಲ್ಲ ಆರಾಮಾಗಿ ಆಗಿದೆ. ಸೊ ನನಗೆ ಹುಷಾರಾಯಿತು. ಒಂದು ಫೋರ್ ಡೇಸ್ ಏನೋ ಫುಲ್ ಕೋಲ್ಡ್ ಆಗಿ ಸಿಕ್ಕಾಪಟ್ಟೆ ಸುಸ್ತಿತ್ತು ನನಗೆ, ಆಯಿತಾ? ತಲೆ ಭಾರ ಅದೆಲ್ಲ ಆಗಿತ್ತು. ಸೊ ಅದೆಲ್ಲ ಹುಷಾರಾಯಿತು. ಸೊ ಹುಷಾರಾಗಿ ಇವಾಗ ನೆನೆಯಿಂದ ಸ್ವಲ್ಪ ಆರಾಮಾಗಿ ಎಲ್ಲ ಕೆಲಸ ಎಲ್ಲ ಮಾಡಿಕೊಂಡು ಮಾಡ್ತಿದ್ದೀನಿ. ಅದ್ರ ಜೊತೆಗೆ ನನಗೆ ಇನ್ನೊಂದು ಪ್ರಾಬ್ಲಮ್ ಇತ್ತು. ಒಂದು ವಾರದಿಂದ ಅಂತೂ ಕಂಟಿನ್ಯೂಸ್ ನಂಗೆ ಪೇಯ್ನ್ ಇದೆ. ಸೊ ನೋಡ್ತಿರ್ಬೋದು, ಈ ಕೈ ಸ್ವಲ್ಪ ಸ್ವೆಲ್ಲಿಂಗ್ ಬಂದಿದೆ, ಇಲ್ಲಿ ಬಂದಿದೆ ನೋಡಿ, ಗೊತ್ತಾಗುತ್ತೆ ನಿಮಗೆ ಈ ಪೋರ್ಷನ್. ಆ್ಯಂಡ್ ಈ ಪೋರ್ಷನಲ್ಲಿ ನನಗೆ ಬೋನ್ಸು ಎದ್ದಿರೋ ಥರ ಆಗಿದೆ. ಸೊ ಕಾಣಿಸ್ತಿದೆ ಅಲ್ವಾ? ಸೊ ಇದೆಲ್ಲ ಸ್ವಲ್ಪ ಬೋನ್ಸಲ್ಲೆಲ್ಲ ಸ್ವೆಲ್ಲಿಂಗ್ ಬರ್ತಿದೆ. ಆಮೇಲೆ ಈ ಪೋರ್ಷನಲ್ಲೂ ನಿಮಗೆ ಗೊತ್ತಾಗುತ್ತೆ ನೋಡಿ, ಈ ಪೋರ್ಷನಲ್ಲಿ ಸ್ವೆಲ್ಲಿಂಗ್ ಬಂದಿದೆ, ಇದೆಲ್ಲ ಸ್ವೆಲ್ಲಿಂಗ್ ಬಂದಿದೆ. ಟೋಟಲ್ ಆಗಿ ರೈಟ್ ಸೈಡ್ ಹ್ಯಾಂಡ್ ನಿಮಗೆ ಅನಿಸ್ತಿರ್ಬೋದು ಫುಲ್ ಸ್ವೆಲ್ಲಿಂಗ್ ಇದೆ. ಮತ್ತು ನಂದು ಇದು ಲೆಫ್ಟ್ ಸೈಡು, ಇದು ಏನೂ ಇಲ್ಲ, ಇದು ಏನು ಪೇಯ್ನ್ ಇಲ್ಲ, ಏನಿಲ್ಲ. ಇದು ಮಾತ್ರ, ಇದು ಮೊನ್ನೆ ಒಬ್ಬರು ಕೇಳ್ತಾ ಇದ್ರಿ, ಇದೇನು ಕೈಯಲ್ಲಿ ಏನೋ ಗಾಯ ಮಾಡ್ಕೊಂಡಿದ್ದೀರಲ್ಲ ಏನು ಅಂತ ಹೇಳಿ. ಸೊ ಇದು ಸುಮ್ಮ ಸುಮ್ಮನೆ ಯಾರಾದರೂ ಗಾಯ ಮಾಡ್ಕೋತಾರ? ಇದು ನಾನು ಗಾಯ ಮಾಡ್ಕೊಂಡಿರೋದಲ್ಲ. ಇದು ಆ್ಯಕ್ಚುಲಿ ನಾನೊಂದು ಸ್ಮಾರ್ಟ್ ವಾಚ್ ಕಟ್ತಾ ಇದ್ದೆ, ಅದ್ರ ಬೆಲ್ಟು ನನಗೆ ಅದು, ನಾನಿಲ್ಲಿ ಪರ್ಫ್ಯೂಮ್ ಹಾಕ್ತೀನಿ, ಇಲ್ಲಿ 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 ಪರ್ಫ್ಯೂಮ್ ಹಾಕ್ತೀನಿ. ಸೊ ಅದೇನಾಯಿತು, ಬೆಲ್ಟ್ ಹಾಕ್ಕೊಂಡಿದ್ನಲ್ವ ವಾಚ್ ಕಟ್ಟಿದಾಗ ಅದು ಸ್ವಲ್ಪ ಇಚ್ಚಿಂಗ್ ಬರ್ತಾಯಿತ್ತು. ಅಂದರೆ ಟೈಟಾಗಿ ಕಟ್ಬಿಟ್ಟಿರ್ತೀವಲ್ಲ ಬೆಲ್ಟು, ಸೊ ಆವಾಗ ಅದು ಇಚ್ಚಿಂಗ್ ಬರ್ತಾಯಿತ್ತು. ನಾನು ಸುಮ್ಮನೆ ಹಿಂಗೆ ಹಿಂಗೆ ತುರಿಸಿದ್ದೆ, ಅದು ಒಂದು ಚಿಕ್ಕಕ್ಕೊಂದು ಗುಳ್ಳೆ ಥರ ಆಯಿತು. ಅದು ಹಂಗೆ ಸ್ಪ್ರೆಡ್ ಆಗ್ತಾ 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 ಫುಲ್ ಇಷ್ಟು ದೊಡ್ಡದಾಗಾಯಿತು. ಇದಕ್ಕೂ ಕೂಡ ಟ್ರೀಟ್ಮೆಂಟ್ ತೊಗೊಂಡೆ. ಅಯ್ಯೋ, ಇದಂತೂ ನನಗಂತೂ ಈ ನಡುವೆ ತುಂಬ ಅಂದರೆ ತುಂಬ ಹಾಸ್ಪಿಟಲ್ಗೆ ಎಕ್ಸ್ಪೆನ್ಸ್ ಆಗ್ತಿದೆ. ಗೊತ್ತಿಲ್ಲ ನನ್ನ ಟೈಮ್ ಸರಿ ಇಲ್ವೋ ಏನೋ ಗೊತ್ತಿಲ್ಲ ಒಟ್ಟಿನಲ್ಲಿ. ಸೊ ಇವಾಗ ಈ ಕೈದು ಮಾತ್ರ ಸಿಕ್ಕಾಪಟ್ಟೆ ಪೇಯ್ನ್ ಇದೆ. ಆ್ಯಂಡ್ ನಾವು ನಾವು ಇಲ್ಲೇ ನಮಗೆ ಗೊತ್ತಿರೋ ಒಂದು ಹಾಸ್ಪಿಟಲಲ್ಲಿ ಜನರಲ್ ಫಿಸಿಷಿಯನ್ ಇರ್ತಾರಲ್ಲ, ಅವ್ರ ಹತ್ರ ಕೂಡ ಚೆಕ್ ಮಾಡಿಸ್ದೆ. ಆ್ಯಂಡ್ ಇದು ನಂಗೆ ತುಂಬ ಪ್ರೀವಿಯಸ್ ಪೇಯ್ನ್ ಇದು, ಆಲ್ಮೋಸ್ಟು ಒಂದು ಟೂ ಇಯರ್ಸ್ ಆಯಿತು ಮೇ ಬಿ. ಇಷ್ಟ ಹುಟ್ಟಿದ ಮೇಲೆ ನಂಗೆ ಈ ಪೇಯ್ನ್ ಸ್ಟಾರ್ಟ್ ಆಗಿದ್ದು. ಮೇ ಬಿ ಅವಾಗೆಲ್ಲ ಎತ್ಕೊಳ್ಳೋದೆಲ್ಲ ಜಾಸ್ತಿ ಮಾಡ್ತಾ ಇರ್ತಿದ್ವಲ್ಲ, ಆಮೇಲೆ ಮನೆ ಕೆಲಸಗಳು ಎಲ್ಲ ಸ್ವಲ್ಪ ರೆಸ್ಟ್ ಮಾಡಲಿಲ್ಲ ನಾನು. ಡಿಲಿವರಿ ಆದಮೇಲೆ ಇಮಿಡಿಯೇಟಾಗಿ ನನ್ನ ಕೆಲಸಗಳನ್ನ ಶುರು ಮಾಡಿಕೊಂಡೆ. ಮತ್ತು ಇಲ್ಲಿಗೆ ಬಂದಮೇಲೂ ಅಷ್ಟೇ. ಸೊ ಹಾಗಾಗಿ ಕೆಲವೊಂದು ರೀಸನ್ಸಿಂದ ನಂಗೆ ಈ ಪೇಯ್ನ್ ಬರ್ತಿದೆ ಅಂತ ಹೇಳ್ಬಿಟ್ಟು ನಾನು ಜನರಲ್ ಫಿಸಿಷಿಯನ್ ಹತ್ರ ತೋರಿಸ್ಕೊತಾ ಇದ್ದೆ. ಆ್ಯಂಡ್ ಅವ್ರು ಪೇಯ್ನ್ ಕಿಲ್ಲರ್ ಕೊಡ್ತಿದ್ರು. ಸಪೋಸ್ ಒಂದೊಂದು ಟೈಮಲ್ಲಿ ನಾನು ಇಂಜೆಕ್ಷನ್ ಕೂಡ ಮಾಡಿಸ್ಕೊಂಬರ್ತಿದ್ದೆ. ಸೊ ಒಂದು ನಾಲ್ಕು ದಿನಕ್ಕೆಲ್ಲ ಮತ್ತೆ ಸರಿ ಹೋಗ್ತಿತ್ತು.
ಓಕೆ ಅಂತ ಅಂದ್ಬಿಟ್ಟು ನಾನು ಸುಮ್ಮನೆ ಆಗೋಗ್ತಿದ್ದೆ. ಬಟ್ ಇವಾಗ ಏನಾಗಿದೆ, ಇದು ಮೆಡಿಸನ್ಗೂ ಕೂಡ ಕ್ಯೂರ್ ಆಗ್ತಿಲ್ಲ. ಒಂದು ಫೈವ್ ಡೇಸ್ ಕೋರ್ಸ್ ಅಂತ ಹೇಳ್ಬಿಟ್ಟು ಪಾಪ ಅವರು ಇಲ್ಲೇ ಒಬ್ರು ಜನರಲ್ ಫಿಸಿಷಿಯನ್ ಹತ್ರ ತೋರಿಸಿದೆ ಅನ್ನಲ್ಲ, ಅವರು ಮತ್ತೆ ಮೆಡಿಸನ್ ಹಾಕಿ ಕಳ್ಸಿದ್ರು. ಬಟ್ ಅದಕ್ಕೂ ಕೂಡ ಕ್ಲಿಯರ್ ಆಗಲಿಲ್ಲ, ಅಂದರೆ ಪೇಯ್ನ್ ಕಡಿಮೆ ಆಗ್ತಿಲ್ಲ ನನಗೆ. ಆಲ್ಮೋಸ್ಟ್ ಒಂದು ವಾರ ಆಯಿತು, ಹಿಂಗೆ ಹಿಂಗೇನಾದರೂ ಹಿಂಗೆ ಟರ್ನ್ ಮಾಡೋಕ್ಕೂ ನನಗೆ ಸಾಧ್ಯ ಆಗ್ತಿಲ್ಲ, ಅಷ್ಟೊಂದು ಪೇಯ್ನ್ ಬರ್ತಿದೆ. ಆ್ಯಂಡ್ ಕು ಸ್ವೆಲ್ಲಿಂಗ್ ಕೂಡ ಇರೋದ್ರಿಂದ ಅವರು ಡಾಕ್ಟರ್ ಏನು ಸಜೆಸ್ಟ್ ಮಾಡೋದು, ಬೇಡ ನೀವು ಆರ್ಥೋ ಹತ್ರ ಒಂದು ಸರಿ ತೋರಿಸ್ಬಿಡಿ, ಸುಮ್ಮನೆ ಇದು ಹಿಸ್ಟ್ರಿ ಇದೆ, ಎರಡು ವರ್ಷದಿಂದ ಆಗಿದೆ ಅಂತ ಹೇಳ್ತಿದ್ದಾರೆ. ಸೊ ಪ್ರೀವಿಯಸ್ ಹಿಸ್ಟ್ರಿ ಇರೋದ್ರಿಂದ ಸೊ ನೆಗ್ಲೆಕ್ಟ್ ಮಾಡೋದು ಬೇಡ, ಬೆಟರ್ ನೀವು ಒಂದ್ಸರಿ ಯಾರಾದರೂ ಆರ್ಥೋನ ಕನ್ಸಲ್ಟ್ ಮಾಡೋದು ಬೆಸ್ಟ್ ಅಂತ ಹೇಳಿದ್ರು. ಸೊ ಹಾಗಾಗಿ ಇವತ್ತು ಅಪಾಯಿಂಟ್ಮೆಂಟ್ ತೊಗೊಂಡಿದ್ದೀವಿ ಮಂಡೇ ಇವತ್ತು. ಸೊ ಇವತ್ತು ಹೋಗಿ ತೋರಿಸ್ಕೊಂಡು ಬಂದ್ಬಿಡೋಣ, ಸುಮ್ಮನೆ ನೆಗ್ಲೆಕ್ಟ್ ಮಾಡೋದು ಬೇಡ ಅಂತ ಅಂದ್ಬಿಟ್ಟು. ಮತ್ತು ಏನಾದರೂ ಮೇಜರ್ ಆಗಿ ಪೇಯ್ನ್ ಸ್ಟಾರ್ಟ್ ಆಗಿ ಫುಲ್ ಕೈಯೆಲ್ಲ ಸ್ವೆಲ್ ಬಂದ್ಬಿಟ್ರೆ ಆಮೇಲೆ ಮಾಡೋರು ಯಾರಿದ್ದಾರೆ ನಮಗೆ ಅಲ್ವಾ? ಸೊ ಹಾಗಾಗಿ ಬೇಡ ರಿಸ್ಕ್ ತೊಗೊಳ್ಳೋದು. ಸೊ ಇವತ್ತು ಹೋಗಿ ಬಂದ್ಬಿಡೋಣ ಹಾಸ್ಪಿಟಲ್ಲಿಗೆ ಅಂತ. ಸೊ ಇವಾಗ ಇವಾಗ ಟೈಮ್ ಬಂದು ಹನ್ನೆರಡೂವರೆ ಆಗ್ತಾ ಇದೆ. ಸೊ ಇವಾಗ ಹನ್ನೆರಡು ಮುಕ್ಕಾಲ್ಗೆಲ್ಲ ನಾನು ಇಷ್ಟನ್ನು ಕರ್ಕೊಂಬರಕ್ಕಿದೆ, ಒಂದು ಗಂಟೆಗೆಲ್ಲ ಬಿಟ್ಬಿಡ್ತಾರೆ ಅವಳಿಗೆ. ಸೊ ಅವಳನ್ನ ಕರ್ಕೊಂಬಂದಿದ್ದೆ, ನಾವು ಎರಡು ಗಂಟೆಗೆ ಅಪಾಯಿಂಟ್ಮೆಂಟ್ ತೊಗೊಂಡಿದ್ದೀವಿ ಇಲ್ಲೇ ಇಲ್ಲೇ ಒಂದು ಒಂದು ಒಳ್ಳೆ ಹಾಸ್ಪಿಟಲಲ್ಲಿ ತೊಗೊಂಡಿದ್ದೀವಿ. ಸೊ ಹಾಗಾಗಿ ಹೋಗಿ ತೋರಿಸ್ಕೊಂಡು ಬರಬೇಕು. ಮೇಯ್ನ್ಲಿ ನಂಗೆ ಏನಂದರೆ ಏನೂ ಕೆಲಸ ಮಾಡೋಕ್ಕಾಗ್ತಾ ಇಲ್ಲ, ಆದ್ರೂ ಮಾಡ್ಕೋತಿದ್ದೀನಿ. ಯಾರಿದ್ದಾರೆ ಮಾಡೋಕ್ಕೆ? ಯಾರೂ ಇಲ್ಲ ನಮಗೆಲ್ಲ. ಸೊ ಹಂಗಾಗಿ ಏನೂ ಮಾಡೋಕ್ಕಾಗಲ್ಲ ನಾವು, ಬೇಡ ಅದೆಲ್ಲ ಹೇಳ್ಕೊಂಡು ಹೋದರೆ ಬೇಜಾರಾಗುತ್ತೆ. ಸೊ ಬೇಡ ಅದೆಲ್ಲ. ಸೊ ಇವಾಗ ಮಾಡ್ಕೊಂಡು ಹೋಗ್ತಾ ಇದ್ದೀನಲ್ವ, ಪಾತ್ರೆ ತೊಳೆಯೋಕ್ಕೂ ಕಷ್ಟ. ಇವತ್ತು ಪಾಪ ನನ್ನ ಹಸ್ಬೆಂಡೇ ದೇವ್ರ ಮನೆ ಪಾತ್ರೆ ಎಲ್ಲ ತೊಳ್ಕೊಂಡು ಕ್ಲೀನ್ ಮಾಡಿಕೊಂಡು ಪೂಜೆ ಮಾಡಿದ್ದಾರೆ. ಪಾತ್ರೆಗಳು ತೊಳೆಯೋಕ್ಕೂ ಎಷ್ಟು ಕಷ್ಟ ಆಗ್ತಿದೆ ನನಗೆ. ಆದ್ರೂ ಕೈ ಬರಲ್ಲ, ತಿರ್ಗ್ಸೋಕ್ಕಾಗಲ್ಲ, ಸಿಕ್ಕಾಪಟ್ಟೆ ಪೇಯ್ನ್ ಬರುತ್ತೆ ಮಾತ್ರ, ಹೇಳ್ಕೊಳಕ್ಕಾಗಲ್ಲ ಅದನ್ನು. ನಿನ್ನೆ ಹಿಂಗೆ ನನ್ನ ಹಸ್ಬೆಂಡ್ಗೆ ಸ್ವಲ್ಪ ಆಯಿಲ್ ತಲೆಗೆ ಹಾಕೋಣ ಅಂತ ಹಿಂಗೆ ಮಾಡ್ತಿದ್ದೀನಿ, ಏನಕ್ಕೋ ಅದೇನೋ ಬಿತ್ತು ಅಂತ ಹೇಳ್ಬಿಟ್ಟು ಹಿಂಗೆ ತಗೊಳಕ್ಕೆ ಹೋದೆ, ಆ ಜೀವ ಹೋಗಿ ಬಂದಂಗೆ ಅನಿಸ್ತು ನನಗೆ, ಅಷ್ಟು ಪೇಯ್ನ್ ಇರುತ್ತೆ. ಸೊ ಹಾಗಾಗಿ ರಿಸ್ಕ್ ತೊಗೊಳೋದು ಬೇಡ, ನಾಳೆ ಇನ್ನೇನೋ ಪ್ರಾಬ್ಲಮ್ ಆಗೋಕ್ಕಿನ್ನ ಅಂತ ಅಂದ್ಬಿಟ್ಟು ಇವಾಗ ಹೋಗ್ಬಿಟ್ಟು ಬರೋಣ ಅಂತ. ಸೊ ಇಷ್ಟನ್ನ ಸ್ಕೂಲಿಂದ ಕರ್ಕೊಂಬಂದಿದ್ದೆ ನಾವು ಇಮಿಡಿಯೇಟ್ ಹಾಗೆ ಹೊರಟ್ಬಿಡ್ತೀವಿ. ಸೊ ಟೂ ಓ ಕ್ಲಾಕಿಗೆ ನಮಗೆ ಅಪಾಯಿಂಟ್ಮೆಂಟ್ ಕೊಟ್ಟಿದ್ದಾರೆ. ಸೊ ಅದಕ್ಕೀಗ ರೆಡಿ ಆಗಬೇಕು. ಸೊ ಬನ್ನಿ ಬೇಗ ಬೇಗ ರೆಡಿಯಾಗಿ ಅವಳನ್ನ ಸ್ಕೂಲಿಂದ ಬೇರೆ ಕರ್ಕೊಂಡು ಬಂದು ಆಮೇಲೆ ಹಾಸ್ಪಿಟಲ್ಗೆ ಹೊರಡೋಣ. ಅದಕ್ಕಿಂತ ಮುಂಚೆ ನಂದು ಡ್ರೆಸ್ ಕಲೆಕ್ಷನ್ಸ್ ಕೇಳ್ತಿದ್ದೀರಾ. ರೀಸೆಂಟ್ದು ಒಂದಷ್ಟು ಡ್ರೆಸ್ಸಸ್ ತುಂಬ ಇಷ್ಟ ಆಗಿದೆ. ಸೊ ಹಂಗಾಗಿ ಒಂದಿಷ್ಟು ಜನ ಕಮೆಂಟ್ ಕೂಡ ಮಾಡಿದ್ರಿ, ಒಂದಿಷ್ಟು ಜನ ನಂಗೆ ಇನ್ಸ್ಟಾಗ್ರಾಮಲ್ಲಿ ಕೇಳ್ತಿರ್ತಾರೆ. ಯಾಕಂದರೆ ನಾನು ಜಾಸ್ತಿ ಇನ್ಸ್ಟಾಗ್ರಾಮಲ್ಲಿ ಆ್ಯಕ್ಟಿವ್ ಇರ್ತೀನಿ, ಅದರಲ್ಲಿ ಸ್ಟೋರೀಸ್ ಎಲ್ಲ ಅಪ್ಲೋಡ್ ಮಾಡ್ತಿರ್ತೀನಲ್ವ. ನಾವೆಲ್ಲಾದರೂ ಬೇರೆ ಒಂದು ಯಾವುದಾದ್ರೂ ಒಂದು ಪ್ಲೇಸ್ಗೆ ಹೋದರೆ ಅಲ್ಲಿದೆಲ್ಲ ಹಾಕ್ತಿರ್ತೀನಿ. ಸೊ ಅದರಲ್ಲಿ ಹಾಕ್ಕೊಂಡಿರ್ತಾ ಅಂತ ಡ್ರೆಸ್ಗಳೆಲ್ಲ ಕೇಳ್ತಿದ್ರಿ. ಆಲ್ಮೋಸ್ಟ್ ನಾನು ಈಗ ರೀಸೆಂಟಾಗಿ ಬೈ ಮಾಡಿರೋದೆಲ್ಲ ಯಾವುದು ನಾನು ಆನ್ಲೈನಲ್ಲಿ ಪರ್ಚೇಸ್ ಮಾಡಿಲ್ಲ, ಮಲ್ಲೇಶ್ವರಮಲ್ಲಿ ಪರ್ಚೇಸ್ ಮಾಡಿದಂಥದ್ದು. ಸೊ ನೋಡೋಣ, ಇವಾಗ ಹೌಲ್ ಮಾಡೋಕ್ಕಾಗಲ್ಲ, ಇವಾಗ ಯಾವ್ದು ಹಾಕ್ಕೊತೀನಿ ಅದ್ರ ಬಗ್ಗೆ ಒಂದೆರಡು ಡೀಟೇಲ್ಸ್ ಕೊಡ್ತೀನಿ ಅಷ್ಟೇ. ಸಾಧ್ಯವಾದರೆ ವೀಡಿಯೋ ಮಾಡ್ತೀನಿ. ಸೊ ಬನ್ನಿ, ತಡ ಮಾಡೋದು ಬೇಡ, ಟೈಮ್ ಆಗ್ತಿದೆ, ಹೋಗ್ಬಿಡುತ್ತೆ ಟೈಮ್ ಬೇಗ ಬೇಗ ಬೇಗ. ಸೊ ಹಾಗಾಗಿ ಇನ್ನು ಹೊಸದಾಗಿ ಯಾರಾದರೂ ನನ್ನ ಚಾನಲ್ ವಿಸಿಟ್ ಮಾಡಿದ್ದೀರಾ, ಫಸ್ಟ್ ಟೈಮ್ ನನ್ನ ಫೇಸ್ನ ನೋಡ್ತಿದ್ದೀರಾ ಅಂತಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಬೆಲ್ ಬಟನ್ ಕ್ಲಿಕ್ ಮಾಡಿ. ಇನ್ನೂ ಒಂದು ಏನು ಕೂಡ ಒಂದು ಮಾಯ್ಶ್ಚರೈಸರ್ ಕೂಡ ಇನ್ನೂ ಹಚ್ಚಿಲ್ಲ. ಬೆಳಿಗ್ಗೆ ಎಲ್ಲ ಕೆಲಸ ಎಲ್ಲ ಮುಗಿಸ್ಕೊಂಡು ಬೇಗ ಬೇಗ ಸ್ನಾನ ಮಾಡಿಕೊಂಡು ತಿಂಡಿ ಮಾಡಿದೆ, ಬೇಗ ಬೇಗ ಹಚ್ಕೊಳ್ಳೋಕೆ ಟೈಮ್ ಆಗ್ತಿಲ್ಲ. ಇನ್ನು ಅವಳಿಗೆ ಸ್ಕೂಲ್ಗೆ ಇವತ್ತು ಬುಕ್ಸ್ದೆಲ್ಲ ರ್ಯಾಪರ್ ಹಾಕಿರಲಿಲ್ಲ, ನೆನೆ ಎಲ್ಲ ಬೈಂಡಿಂಗ್ ಮಾಡಿದ್ದಾಗಿತ್ತು, ಆ ಲೇಬಲ್ ಹಾಕಿರಲಿಲ್ಲ. ಬೆಳಗ್ಗೆ ಅದು ನೆನಪಾಯಿತು, ಅಯ್ಯೋ ಲೇಬಲ್ ಹಾಕಿಲ್ಲ, ನೇಮ್ ಬರ್ದಿಲ್ಲ ಅಂತ ಎಷ್ಟು ಹರಿಬರಿ ಆಯಿತು ಅಂದರೆ ಬೆಳಗ್ಗೆ. ಇವತ್ತು ಆಗಲ್ಲ ಬಿಡು, ನೀನು ಸ್ಕೂಲ್ಗೆ ಹೋಗೋಕ್ಕಾಗಲ್ಲ, ಇವತ್ತು ನಾನು ಕಳ್ಸೋಕ್ಕಾಗಲ್ಲ, ಮನೇಲಿ ಇದ್ಬಿಡು ಇವತ್ತು ಅಂತ. ಅವಳು ಕಣ್ಣಿಗೆ ಲಿಪ್ಸ್ಟಿಕ್ ಎಲ್ಲ ತೊಗೊಂಡು ಕಣ್ಣಿಗೆಲ್ಲ ಏನೋ ಮಾಡಿ ಬಳ್ಕೊಂಡು ಫುಲ್ಲು ಮುಖ ಎಲ್ಲ ಹಾಳು ಮಾಡ್ಕೊಂಡಿದ್ದಾಳೆ. ಸ್ನಾನ ಮಾಡಿಸಿ ಬಟ್ಟೆ ಹಾಕ್ಸಿ ಎಲ್ಲ ಮಾಡಿದ್ದೀನಿ, ಇನ್ನೇನು ಕ್ರೀಮ್ ಪೌಡ್ರ್ ಹಾಕಿ ಕರ್ಕೊಂಡು ಹೋಗ್ಬೇಕಷ್ಟೇ ಅವಳಿಗೆ ಒಂಚೂರು ರೆಡಿ ಮಾಡಿಕೊಂಡು. ಅಷ್ಟೊತ್ತಿಗೆ ಏನೇನೋ ಬಳ್ಕೊಂಡು ನಾನು ತಿಂಡಿ ಮಾಡ್ಕೊಂಡು ಬರೋಷ್ಟ್ರೊಳಗೆ ಏನೇನೋ ರಾವಣ ಮಾಡಿಟ್ಕೊಂಡಿದ್ಲು. ಫುಲ್ ಸಿಟ್ಟು ಬಂದ್ಬಿಡ್ತು ನನಗೂ, ಕೆಟ್ಟ ಕೋಪ ಬಂದ್ಬಿಡ್ತು. ಕೂಗಾಡ್ದೆ, ಅವರಪ್ಪ ಒಂದು ಏಟು ಕೊಟ್ಟರು, ಇದೆಲ್ಲ ಹಚ್ಕೋಬಾರ್ದು, ಎಷ್ಟು ಸರಿ ಹೇಳಿದ್ದೇನೆ ನಿನಗೆ ಅಂತ ಅಂದ್ಬಿಟ್ಟು. ಆಮೇಲೆ ಒಂಥರ ಫುಲ್ಲು ಫ್ರಸ್ಟ್ರೇಷನ್ ಆಗ್ಬಿಡ್ತು ನನಗೂ ಕೂಡ. ಈ ಕೈ ನೋವು ಬೇರೆ, ಅದ್ರ ಜೊತೆಗೆ ಕೆಲಸ, ಅದ್ರ ಜೊತೆಗೆ ಇವಳ್ದು ಬೇರೆ, ಆ ಥರ ಫುಲ್ ಟೆನ್ಷನ್ ಆಗೋಯ್ತು. ಏನು ಕೂಡ ಹಚ್ಕೊಂಡಿಲ್ಲ, ಹೆಂಗೆ ಸ್ನಾನ ಮಾಡ್ಕೊಂಡು ಬಂದು ಒಂದು ಕ್ಲಿಪ್ ಹಾಕೊಂಡೋಳು ಹಂಗೇ ಇದ್ದೀನಿ. ಸೊ ಇವಾಗ skin care ಮಾಡಿಲ್ಲ, skin care ಮಾಡಿಕೊಂಡು ಡ್ರೆಸ್ ಮಾಡಿಕೊಂಡು I mean ready ಆಗಿಬಿಟ್ಟು ಹೋಗಬೇಕು ಹಾಸ್ಪಿಟಲ್ಗೆ, ಓಕೆನಾ? ಸೊ ಬನ್ನಿ ವ್ಲಾಗ್ನ ಶುರು ಮಾಡೋಣ. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಪ್ಲೀಸ್ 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 ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ತುಂಬ ಜನ ಅನ್ಸಬ್ಸ್ಕ್ರೈಬೇ ವ್ಯೂಸ್ ಬರ್ತಿದೆ ನನಗೆ. ಸೊ ಸಬ್ಸ್ಕ್ರೈಬ್ ಮಾಡಿಕೊಂಡ್ರೆ ಅಟ್ಲೀಸ್ಟ್ ನನಗೂ ಹೆಲ್ಪ್ ಆಗುತ್ತೆ. ನಿಮ್ದು ಏನೂ ಒಂದು ಸಿಂಗಲ್ ರೂಪಾಯಿ ಕೂಡ ಖರ್ಚಾಗಲ್ಲ, ಜಸ್ಟ್ ಸಬ್ಸ್ಕ್ರೈಬ್ ಬಟನ್ ಕ್ಲಿಕ್ ಮಾಡ್ಕೊಳ್ಳೋದಷ್ಟೇ ಅಲ್ವಾ? ಹ್ಞೂ ಮಾಡ್ಕೋತೀರಾ ಅಂತ ನಾನು ಕೂಡ ಹೋಪ್ ಇಟ್ಕೊಂಡಿದ್ದೀನಿ. ಸೊ ಬನ್ನಿ ಇವಾಗ ರೆಡಿ ಆಗಿಬಿಡೋಣ, ಬರೀ ಮಾತೇ ಆಗುತ್ತೆ. ಸೊ ನಾನು ಒಂದಷ್ಟು ವ್ಲಾಗ್ಸಲ್ಲಿ ಹೇಳ್ತಿದ್ದೆ, ಒಂದು ಮಾಯ್ಶ್ಚರೈಸರ್ ಯೂಸ್ ಮಾಡ್ತಿದ್ದೆ, ನನಗಂತೂ ತುಂಬ ಚೆನ್ನಾಗಿ ಸೆಟ್ ಆಗಿದೆ ಅಂತ ಹೇಳ್ಬಿಟ್ಟು. ಸೊ ಇದೇ ಅದು ಮಾಯ್ಶ್ಚರೈಸರು. ಕೆಲವೊಬ್ಬರು ಇದನ್ನು ಯೂಸ್ ಮಾಡ್ತಿರ್ಬೋದು, ಇನ್ನು ಕೆಲವೊಬ್ಬರು ನಂಗೆ ಗೊತ್ತಿಲ್ಲ. ಇದು ಸೆಲ್ಫಿಯಲ್ಲಿ ಹಿಡ್ದಿರೋದ್ರಿಂದ ನಿಮ್ಗೆ ಆಲ್ಫಾಬೆಟ್ ಎಲ್ಲ ನಿಮ್ಮ ಇದು ಸೆಲ್ಫಿಯಲ್ಲಿ ಹಿಡ್ದಿರೋದ್ರಿಂದ ನಿಮಗೆ ಆಲ್ಫಾಬೆಟ್ಸ್ ಎಲ್ಲ ಉಲ್ಟಾ ಕಾಣಿಸ್ತಿರ್ಬೋದು. ನಾನು ಇದನ್ನು ಬೇಕಾದರೆ ಇದರದ್ದು ಲಿಂಕ್ ಬೇಕಾದರೆ ನಾನು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಹಾಕ್ತೀನಿ. ತುಂಬ ಚೆನ್ನಾಗಿ ಬರ್ತಿದೆ ಇದು ಮಾಯ್ಶ್ಚರೈಸರು, ನನಗಂತೂ ಸಿಕ್ಕಾಪಟ್ಟೆನೇ ಇಷ್ಟ. ಏನೂ ಹಚ್ಕೊಂಡಿಲ್ಲ ಅಂದರೂ ಪರವಾಗಿಲ್ಲ, ಜಸ್ಟ್ ಇದ್ರದ್ದು ಒಂದು ಒಂದು ಇಷ್ಟಾದರೂ ಮಾಯ್ಶ್ಚರೈಸರ್ ಹಾಕ್ಕೊಂಡ್ರೆ ಸಾಕು, ಸ್ವಲ್ಪ ಫೇಸ್ ಹೈಡ್ರೇಟೆಡ್ ಆಗಿರುತ್ತೆ, ಸ್ಕಿನ್ ಹೈಡ್ರೇಟೆಡ್ ಆಗಿರುತ್ತೆ ಅಂತ ಅಂದ್ಬಿಟ್ಟು ಅಷ್ಟೇನೆ. ಸೊ ಇದನ್ನು ನಾನು ಆಲ್ ಟೈಮ್ ನಾನು ಮಾಯ್ಶ್ಚರೈಸರ್ ಇದನ್ನೇ ಹಚ್ಕೊಳ್ಳೋದು.
ಸೊ ಇದು ಮಾಯ್ಶ್ಚರೈಸರ್, ಓಕೆನಾ? ಇದು ಮಾಯ್ಶ್ಚರೈಸರ್ ಹಚ್ಕೊಳೋಕ್ಕಿಂತ ಮುಂಚೆ ನಾನು ಟೋನರ್ ಏನು ಯೂಸ್ ಮಾಡಲ್ಲ. ನಾನು ಯಾವಾಗಲೂ ಯೂಸ್ ಮಾಡೋದು ಅಂತ ಹೇಳಿದ್ರೆ ರೋಸ್ ವಾಟರೇ. ನನ್ನ ಡಿಪ್ಲೊಮೊ ಫ್ರೆಂಡ್ಸ್ಗಳು ಯಾರಾದರೂ ವ್ಲಾಗ್ಸ್ನ ನೋಡ್ತಾ ಇದ್ದೀರಾ ಅಂದರೆ ಡೆಫಿನೆಟ್ಲಿ ನೀವು ನಗಾಡ್ತೀರಾ, because ನಾನು ಯಾವಾಗ್ಲೂ ಕೂಡ ಮ ಇದು ನಾನು ಡಿಪ್ಲೊಮೊ ಸ್ಟಡೀಸ್ ಮಾಡುವಾಗಲೂ ಕೂಡ ನಾನು ರೋಸ್ ವಾಟರ್ನ ಹಾಕೋತಾ ಇದ್ದೆ. ಸೊ ಅವಾಗಿಂದನೂ ನನಗೆ ಇದು ಅಭ್ಯಾಸ. ಏನು ಹಾಕ್ಕೊಂಡಿಲ್ಲ ಅಂದರೂ ಅಟ್ಲೀಸ್ಟ್ ಒಂದು ರೋಸ್ ವಾಟರಿಂದ ಸ್ಪ್ರೇ ಮಾಡ್ಕೊಂಡ್ಬಿಟ್ಟು ಒಂದು ಮಾಯ್ಶ್ಚರೈಸರ್ ಹಾಕ್ಕೊಂಡ್ರೆ ಎನಫ್, ಓಕೆನಾ? ಸಿಂಪಲ್ ಅಷ್ಟೇ, ಏನೆಲ್ಲ ಕಾಸ್ಟ್ಲಿದೆ ಯೂಸ್ ಮಾಡಬೇಕಂತ ಏನಿಲ್ಲ. ನೋಡಿ, ನನಗೆ ಹಚ್ಕೊಳ್ಳೋಕ್ಕೂ ಕೈ ತುಂಬ ಪೇಯ್ನ್ ಬರ್ತಿದೆ. ಸೊ ಇಷ್ಟೇ, ಇದು ರೋಸ್ ವಾಟರ್ ಆಯಿತು. ಅದಾದಮೇಲೆ ನಾನು ಮಾಯ್ಶ್ಚರೈಸರ್ನ ಹಚ್ಕೊಂಡ್ಬಿಡ್ತೀನಿ. ಸೊ ಮಾಯ್ಶ್ಚರೈಸರ್ ಇದು ಡಿಪೆಂಡ್ಸ್, ನಿಮ್ಮದು ಸ್ಕಿನ್ ಚೆನ್ನಾಗಿ ಹೈಡ್ರೇಟ್ ಇತ್ತು ಅಂದರೆ ಸ್ವಲ್ಪ ಕ್ವಾಂಟಿಟಿ ಆದರೂ ಓಕೆ, ಅಥವಾ ನಿಮ್ಮದು ಸ್ಕಿನ್ ಹೈಡ್ರೇಟ್ ಇಲ್ಲ, ಡಿಹೈಡ್ರೇಟ್ ಆಗ್ತಿದೆ, ಡ್ರೈನೆಸ್ ಇದೆ ಫೇಸಲ್ಲಿ ಅಂತಂದರೆ ಒಂದು ಸ್ವಲ್ಪ ಜಾಸ್ತಿ ತೊಗೋಬೇಕಾಗುತ್ತೆ ಅಷ್ಟೆ. ಫೇಸ್ಗೂ ನನ್ನ ಕೈಗೂ ಎಷ್ಟೊಂದು ಡಿಫರೆನ್ಸ್ ಇದೆ ಅಲ್ವಾ? ಮನೇಲಿದ್ದಾಗ ಇಷ್ಟ ನಾನು ಹಚ್ಕೊಳ್ಳೋದು. ನೋಡಿ, ಚೆನ್ನಾಗಿದೆ ಅಲ್ಲ? ಸೊ ಇದಾದಮೇಲೆ ಸೊ ಅದಾದಮೇಲೆ ಒಂದೇ ಚೂರು, ಇವತ್ತು ಆಚೆ ಹೋಗ್ತಿರೋದ್ರಿಂದ ಸನ್ಸ್ಕ್ರೀನ್. ಸನ್ಸ್ಕ್ರೀನ್ ನಾನು ನಿಜವಾಗ್ಲೂ ಹೇಳಬೇಕಂದ್ರೆ ರೆಗ್ಯುಲರಾಗಿ ನಾನು ಯೂಸೇ ಮಾಡಲ್ಲ. I mean daily use ಮಾಡಲ್ಲ. ನಾನು ಈ ಥರ ಏನಾದರೂ ಆಚೆ ಹೊರಟ್ರೆ ಮಾತ್ರನೇ ಹಾಕ್ಕೊಳ್ಳೋದು, ಅದರ್ವೈಸ್ ನಾನು ಡೈಲಿ ಯೂಸ್ ಮಾಡಲ್ಲ. ಮಿರರ್ ಈ ಕಡೆ ಇದೆ, ಸೊ ಹಂಗಾಗಿ ಹಿಂಗೆ ನೋಡಿಕೊಂಡು ಹಚ್ಕೊತಾ ಇದ್ದೀನಿ ಇಷ್ಟೆ, ಓಕೆನಾ? ಇದೆಲ್ಲ ಆದಮೇಲೆ ಹಾಗೆ ಉಳಿದಿರೋದೆಲ್ಲ ಕೈಯಲ್ಲಿ ಉಳ್ಕೊಂಡಿರುತ್ತಲ್ಲ, ಅದನ್ನೆಲ್ಲ ಹಿಂಗೆ ಕೈಗೆ ಹಚ್ಕೊಂಬಿಡೋದು. ಆ ಭಾರಿ ನೋಯ್ತಾ ಇದೆ ಕೈ ಮಾತ್ರ.
ಹೆಂಗೆ ಸ್ವೆಲ್ಲಿಂಗ್ ಬಂದಿದೆ ಅಂದರೆ ನೀವು ನೋಡ್ಕೊಳ್ಳೋಕ್ಕೆ ಆಗ್ತಿಲ್ಲ ನನಗೇನೆ. ಓಕೆ, ಆಯಿತು. ಸೊ ನೋಡಿ, ಸನ್ಸ್ಕ್ರೀನ್ ಹಾಕಿದ್ಮೇಲೆ ಓಕೆನಾ, ಏನಿಲ್ಲ. ಇದ್ರ ಮೇಲೆ ಬೇಕಂದರೆ ನೀವು ಫೌಂಡೇಶನ್ ಯೂಸ್ ಮಾಡೋದಾದರೆ ಫೌಂಡೇಶನ್ ಯೂಸ್ ಮಾಡ್ಕೋಬಹುದು. ಫೌಂಡೇಶನ್ ಬೇಡ ಅನ್ನೋದಾದರೆ ಜಸ್ಟ್ ನೀವು ಹಾಗೆ ಒಂದು ಪ್ಲೈನಾಗಿ ಪೌಡರ್ ಅದನ್ನು ಕೂಡ ಹಾಕ್ಕೋಬೋದು. ನಾನು ಏನು ಫೌಂಡೇಶನ್ ಎಲ್ಲ ಯೂಸ್ ಮಾಡಲ್ಲ, ನಾನು ಇದ್ರ ಮೇಲೆ ಹಾಗೆ ಪೌಡರ್ ಮಾತ್ರ ಹಾಕ್ಕೋತೀನಿ. ಪೌಡರ್ ಹಾಕ್ಕೊಂಡು ಒಂದು ಬಿಂದಿ ಇಟ್ಕೊಂಡು ಬೇಕಂದರೆ ಕಾಜಲ್ ಹಚ್ಕೊಬೋದು, ಅದರ್ವೈಸ್ ಅದನ್ನು ಕೂಡ ಸ್ಕಿಪ್ ಮಾಡ್ಕೋಬೋದು. ಬಟ್ ನಾನೊಂದು ಬಿಂದಿ ಇಟ್ಕೊಂಡು ಐಲೈನರಲ್ಲೇ ನಾನು ಇಡೋದು ಯಾವಾಗಲೂ, ಸ್ಟಿಕ್ಕರ್ಸ್ ಎಲ್ಲ ಏನು ಯೂಸ್ ಮಾಡಲ್ಲ. ಕಾಜಲ್ ಹಚ್ಕೊಂಡು ಲಿಪ್ಸ್ಟಿಕ್ ಹಚ್ಕೊಂಬಿಟ್ರೆ ಮುಗೀತು, ಓಕೆನಾ? ಸೊ ಇಷ್ಟೇ ನಾನು skin care ಅಂತ ಮಾಡೋದು, ಇಷ್ಟೇ ನಾನು ಮಾಡೋದು ರೆಗ್ಯುಲರಾಗಿ. ಕೇಳ್ತಿದ್ರಲ್ವಾ ಶಾರ್ಟ್ಸಲ್ಲೆಲ್ಲ ಹಾಕ್ತಿರ್ತೀನಿ ಅಂತ, ಸೊ ಇಷ್ಟೇ. ಸೊ ಆಯಿತು, ಇವಾಗ ಡ್ರೆಸ್ ಚೇಂಜ್ ಮಾಡಿ ರೆಡಿ ಆಗಿಬಿಟ್ಟು ಆಮೇಲೆ ಸಿಗ್ತೀನಿ. ಆಮೇಲೆ ಕೂಮ್ ಬಗ್ಗೆ, ಆಮೇಲೆ ಒಂದಷ್ಟು ಜನ ಕೂಮ್ ಬಗ್ಗೆ ಕೇಳ್ತಿದ್ರಿ, ಈ ಥರ ಕೂಮ್ ಯಾಕೆ ಯೂಸ್ ಮಾಡ್ತಿದ್ದೀರಾ ಅಂತ. ಇದನ್ನು ಎಲ್ಲರೂ ಯೂಸ್ ಮಾಡ್ತಿದ್ದಾರೆ, ನಾನೇನು ಸ್ಪೆಷಲ್ ಅಲ್ಲ. ಇದ್ರ ಬಗ್ಗೆ ಗೊತ್ತಿಲ್ಲದೆ ಇರೋರಿಗೆ ಮೇ ಬಿ ಇರ್ತಾರಲ್ವ, ಸೊ ಅವ್ರಿಗೆ ಸ್ವಲ್ಪ ಹೊಸದು ಅನಿಸ್ಬಹುದು. ಈ ಕೂಮಲ್ಲಿ ಬಾಚ್ಕೊಂಡ್ರೆ ಕೂದಲು ಜಾಸ್ತಿ ಉದ್ರಲ್ಲ, ಯಾಕೆಂದರೆ ಚಿಕ್ಕ ಚಿಕ್ಕ ಹಲ್ಲಿರುತ್ತಲ್ವ, ಈ ಥರ ಕೂಮ್ಸ್ ಇರುತ್ತಲ್ಲ, ಇದರಲ್ಲಿ ಬಾಚ್ಕೊಂಡ್ರೆ ಏನಾಗುತ್ತೆ ಅಂದರೆ ಬೇಗ ಕೂದಲು ಕಿತ್ತೋಗ್ತಾ ಬರುತ್ತೆ. ಇದರಲ್ಲಾದರೆ, ಈ ಕೂಮಲ್ಲಾದರೆ ಅಷ್ಟೊಂದು ಕೂದಲು ಹೇರ್ ಫಾಲ್ ಆಗಲ್ಲ, ಕಿತ್ಕೊಂಡು ಬರಲ್ಲ, ನೀಟಾಗಿ ಗಂಟು ಬಿಡಿಸ್ಕೋಬೋದು. ಪಾ ಈ ಕೈಯಲ್ಲಿ ಬಾಚ್ಕೊಳ್ಳೋಕ್ಕೂ ಆಗ್ತಿಲ್ಲ. ನೀಟಾಗಿ ಗಂಟು ಬಿಡಿಸ್ಕೋಬೋದು, ಏನು ಗಂಟು ಜಾಸ್ತಿ ಬರಲ್ಲ. ನೋಡಿ ನೋಡಿ ಎಷ್ಟು ಈಸಿಯಾಗಿ ಹೋಗ್ತಿದೆ ಅಲ್ವಾ. ಸೊ ಹಾಗಾಗಿ ನಾನು ಫಸ್ಟು ಈ ಕೂಮಲ್ಲೇ ಬಾಚ್ಕೊಳ್ಳೋದು. ಚಿಕ್ಕ ಕೂಮ್ ಬೇಕು ಅಂದರೆ ಮಾತ್ರ ಆ ಕೂಮ್ ಬಾಚ್ಕೊತೀನಿ. ಆಲ್ಮೋಸ್ಟ್ ನಾನು ಎಲ್ಲಾದರೂ ಆಚೆ ಹೋದ್ರೂ ಕೂಡ ಇದೇ ಕೂಮ್ನೇ ಕ್ಯಾರಿ ಮಾಡೋದು. ಈಸಿ ಟು ಕ್ಯಾರಿ ಆ್ಯಂಡ್ ಸಿಕ್ಕು ಜಾಸ್ತಿ ಕಿತ್ತೋಗಲ್ಲ ಕೂದಲೆಲ್ಲ ಇದರಲ್ಲಿ. ಸೊ ಹಾಗಾಗಿ ನಾನು ಇದೇ ಕೂಮ್ನೇ ಯೂಸ್ ಮಾಡೋದು. ನೋಡಿ ಎಷ್ಟು ನೀಟಾಗಿ ಸಿಕ್ಕು ಬಿಡಿಸ್ಕೊಂಡ್ಬಿಡ್ಬೋದು, ಮುಗ್ದೇ ಹೋಯ್ತು, ಸಿಕ್ಕೇ ಇಲ್ಲ ಇವಾಗ ನನ್ನ ಕೂದಲಲ್ಲಿ. ಹೇರ್ ಕಟ್ಟಿಂಗ್ ಮಾಡಿಸಿದ್ದೆ, ಲೇಯರು ಎಲ್ಲ ಹೋಗಿದೆ. ಓಕೆ, ಸೊ ಡ್ರೆಸ್ ಚೇಂಜ್ ಮಾಡಿಕೊಂಡೆ. ಸೊ ಇದು co-ord set, long co-ord set ಇದು ತುಂಬ ಚೆನ್ನಾಗಿದೆ. ಮಲ್ಲೇಶ್ವರಮಲ್ಲಿ ತೊಗೊಂಡಿದ್ದೆ. ಒಂದು ನಿಮಿಷ ಫುಲ್ ಯಾವ ಥರ ಇದೆ ತೋರಿಸ್ಬಿಡ್ತೀನಿ. ಟೈಮ್ ಇಲ್ಲ, ಟೈಮ್ ಆಗಿದೆ ಆಲ್ರೆಡಿ. ಓಕೆ, ಸೊ ಬೆಳಕು ಬರ್ತಿದೆ ಅಲ್ವಾ?
ಸೊ ನೋಡಿ, ಈ ಥರ ಇದೆ. ಹಿಂದೆ ಈ ಥರ ಟ್ಯಾನಿಂಗ್ ಮಾಡ್ಕೋಬೋದು. ಸೊ ತುಂಬ ಚೆನ್ನಾಗಿದೆ, ಕಂಫರ್ಟಬಲ್ ಆಗಿದೆ ನನಗೆ. ಕಲರ್ ಚೆನ್ನಾಗಿದೆ ಅಲ್ವಾ? ಸೊ ಈ ಕಲರ್ ಇರಲಿಲ್ಲ ನನ್ನ ಹತ್ರ, ಹಂಗಾಗಿ ತೊಗೊಂಡೆ. ಮತ್ತು ಕಾಲರ್ ಇದೆ ಇಲ್ಲಿ. ಸೊ ನೋಡಿ, ಕಾಲರ್ ಇದೆ, ಟ್ಯಾಗ್ ಇದೆ, ತುಂಬ ಚೆನ್ನಾಗಿದೆ, ಅಫಿಷಿಯಲ್ ಆಗಿದೆ. ಸೊ ಆಫೀಸ್ ಯೂಸ್ಗೂ ಕೂಡ ಹಾಕೊಂಡು ಹೋಗ್ಬೋದು. ಮಲ್ಲೇಶ್ವರಮಲ್ಲಿ ತೊಗೊಂಡಿದ್ದಿದ್ದು. ಸೊ ಲಿಂಕ್ ಇಲ್ಲ, ಓಕೆನಾ? ಹಾಗೆ ಮೊನ್ನೆ ಡಿ ಮಾರ್ಟಲ್ಲಿ ಒಂದು ಈ ಥರದೊಂದು ಪೌಚ್ ತೊಗೊಂಡೆ. ಎಷ್ಟು ಚೆನ್ನಾಗಿದೆ ಪೌಚ್ ಅಂದರೆ ಇದು ಇದು ಮೇ ಬಿ ಒನ್ ತರ್ಟಿ ರುಪೀಸ್ ಏನೋ ಅಷ್ಟೇ, ಸಾರಿ ಒನ್ ಫಿಫ್ಟಿ ಫೈವು, ಓಕೆನಾ? ತುಂಬ ಚೆನ್ನಾಗಿದೆ ಮಾತ್ರ ಪೌಚು. ನಮ್ದು ಏನೇ makeup products ಏನೇ ಏನೇ ಇದ್ರೂ ಕೂಡ ಇದರಲ್ಲಿ ಹಾಕ್ಬಿಟ್ಟು ಸ್ಟೋರ್ ಮಾಡಿಕೊಂಡು ನಾವು ಕ್ಯಾರಿ ಮಾಡೋಕ್ಕೆ ಬೇರೆ ಕಡೆ ಎಲ್ಲಾದರೂ ಹೋದಾಗ ಈಸಿಯಾಗಿ ಇದೊಂದು ಬ್ಯಾಗ್ ಇಟ್ಕೊಂಡ್ರೆ ಸಾಕು. ಈವನ್ ನಾರ್ಮಲ್ಲಾಗಿ ಹೋಗೋಕ್ಕಾದರೂ ಅಷ್ಟೇ, ಆ್ಯಂಡ್ ಏನಾದರೂ ಫಂಕ್ಷನ್ಸ್ಗಾದರೂ ಅಷ್ಟೇ, ಎಲ್ಲ ಥರದ ಪ್ರಾಡಕ್ಟ್ಸ್ನ ಇದರಲ್ಲಿ ಇಟ್ಕೊಬಹುದು, ಈಸಿಯಾಗಿ ಸಿಗುತ್ತೆ. ಸೊ ಈಸಿ ಟು ಕ್ಯಾರಿ ಅಂತಲೂ ಹೇಳ್ಬೋದು. ನನಗಂತೂ ಸಕ್ಕತ್ತೆ ಇಷ್ಟ ಆಯಿತು ಇದು. ಅಪ್ಪ, ಇಟ್ಕೊಳ್ಳೋಕ್ಕೂ ಆಗ್ತಿಲ್ಲ ಇದನ್ನು. ಇದಂತೂ ಸಖತ್ ಇಷ್ಟ ಆಯಿತು ನನಗೆ, ಹಂಗಾಗಿ ಇದೊಂದು ತೊಗೊಂಡೆ. ಸಖತ್ ಯೂಸ್ಫುಲ್ ಅನಿಸುತ್ತೆ ಇದು. ಸೊ ಡಿ ಮಾರ್ಟಲ್ಲಿ ಯಾರಾದರೂ ತೊಗೊಳ್ಳೋರಾದರೆ ಈ ಥರದ್ದು ಬ್ಯಾಗ್ಸ್ ನೋಡಿ, ಚೆನ್ನಾಗಿದೆ. ಪೌಚ್, ಸಾರಿ ಬ್ಯಾಗ್ ಅಲ್ಲ, ಪೌಚ್. ಸೊ ಕಾಂಪ್ಯಾಕ್ಟ್ ಪೌಡರ್ನ ಮಾತ್ರ ಹಾಕ್ಕೊಂಡಿದ್ದೀನಿ. ಹೋಗ್ತಿರೋದು ಹಾಸ್ಪಿಟಲ್ಗೆ, ಫೌಂಡೇಶನ್ ಎಲ್ಲ ಏನು ಅವಶ್ಯಕತೆ ಇಲ್ಲ, ಓಕೆನಾ? ಇವಾಗ ಮಾಮೂಲಿ ಐಲೈನರಲ್ಲಿ ನಾನು ಬೊಟ್ಟು ಇಟ್ಕೊಂಡೆ. ನಾನು ಯಾವಾಗಲೂ ಇದರಲ್ಲೇ ಇಟ್ಕೊಳ್ಳೋದು, ನಾನು ಸ್ಟಿಕ್ಕರ್ ಯೂಸ್ ಮಾಡಲ್ಲ, ನಂಗೆ ಇಚ್ಚಿಂಗ್ ಸ್ಟಾರ್ಟ್ ಆಗುತ್ತೆ. ಹಾಗಾಗಿ ನಾನು ಆಲ್ಮೋಸ್ಟ್ ಐಲೈನರೇ ಹಾಕೋದು. So hair style is done. ಈ ಥರನೇ ಹಾಕ್ಕೊಂಡಿದ್ದೀನಿ, ಸಿಂಪಲ್ ಆಗಿರಲಿ ಅಂತ ಅಂದ್ಬಿಟ್ಟು ಈ ಥರ ಒಂದು ಕ್ಲಿಪ್ ಹಾಕ್ಕೊಂಡಿದ್ದೀನಿ ಅಷ್ಟೇ. So that's it. And ಈ ಥರ ಸ್ಟಡ್ ಸ್ಟಡ್ಸ್ ಅನ್ನೋದಕ್ಕಿಂತನೂ ವಾಲನೇ ಇದು. ಬಟ್ ಇವಾಗ ನನಗೆ ರೆಗ್ಯುಲರ್ ಆಗಿ ಇದು ಓಕೆ. ನಾನು ಗೋಲ್ಡ್ ಒಂದು ಸ್ಟಡ್ ಹಾಕ್ಕೊಂಡಿದ್ದೆ, ಪರ್ಪಲ್ ಕಲರ್ದು. ಅದು ಅವತ್ತು ಯಾಕೋ ಕಿವಿ ನೋವ್ತಾ ಇತ್ತು ಅಂತ ಬಿಚ್ಚಿಟ್ಟಿದೆ ಬಿಚ್ಚಿಟ್ಟಿದ್ದೆ. ಕಿವಿ ನೋವ್ತಾ ಇತ್ತು ಅಂತ ಅವತ್ತು ಬಿಚ್ಚಿಟ್ಟಿದ್ದೆ. ಆಮೇಲೆ ಹಾಕ್ಕೊಳ್ಳೋಕ್ಕೆ ಆಗಿಲ್ಲ, ಅಂದರೆ ತೆಗೆದು ಹಾಕ್ಕೊಳ್ಳೋಕ್ಕಾಗಿಲ್ಲ. ಗೋಲ್ಡ್ ತೆಗೆದ್ರೆ ಇವಾಗ ಬಾಕ್ಸಲ್ಲೇ ತಕ್ಕೋಬೇಕು ಅದಕ್ಕೆ.
ಯಾವುದೋ ಒಂದಿತ್ತು ಇದೆ ಸಿಂಕ್ ಹತ್ರ, ಅಲ್ಲಿ ಇಲ್ಲಿ ಇಟ್ಟಿರ್ತೀನಿ ಬಿಚ್ಚಿ, ತಲೆಗೆಣ್ಣೆ ಹಾಕ್ಕೊಳ್ಳುವಾಗೆಲ್ಲ ಇಲ್ಲ ತಲೆಗೆ ಸ್ನಾನ ಮಾಡುವಾಗೆಲ್ಲ. ಸೊ ಇದು ಇಮ್ಮಿಡಿಯೇಟಾಗಿ ಸಿಕ್ತು, ಇದನ್ನು ಹಾಕ್ಕೊಂಡಿದ್ದೀನಿ. ಹೇಗಿದೆ? ಚೆನ್ನಾಗಿದೆ ಅಲ್ವಾ? ಸಿಂಪಲಾಗಿ ಸಾಕು. ಹೋಗ್ತಿರೋದು ಹಾಸ್ಪಿಟಲ್ಗೆ ಅಲ್ವಾ? ನೆನ್ಸ್ಕೊತಾ ಇದ್ದೀನಿ ಪದೇ ಪದೇ. ಸೊ ನಾವು I am applying lip liner. ಏನೋ ಗೊತ್ತಿಲ್ಲ, ಈ ನ್ಯೂಡ್ ಶೇಡ್ಸ್ ಲಿಪ್ಸ್ಟಿಕ್ ನಂಗೆ ಸಖತ್ ಇಷ್ಟ ಆಗುತ್ತೆ. ಆ್ಯಂಡ್ ಲಾಸ್ಟಲ್ಲಿ ನಾನು ಒಂದು ಸಿಂಧೂರ ಇಟ್ಕೊತೀನಿ, ಬ ಬೈತಲೆ ಪೋರ್ಷನ್ ಇಲ್ಲಿ ಬರುತ್ತಲ್ಲ ಇಲ್ಲಿ. ಸೊ ಇದು ಆ್ಯಕ್ಚುಲಿ ಏನು ಗೊತ್ತಾ, ನಾನು ನನ್ನ ನೋಡಿ ಅಂದರೆ I mean ನಾನು ಬೊಟ್ಟಿಡೋದು ನೋಡ್ಬಿಟ್ಟು ಎಷ್ಟೊಂದು ಜನ ನಮ್ಮ ಫ್ಯಾಮಿಲಿಲಿ ತುಂಬ ಜನ ಇನ್ಸ್ಪೈರ್ ಆಗಿ ಅಲ್ಲಿ ಬೊಟ್ಟಿಡೋದು ಕಲ್ತಿದ್ದಾರೆ. ಸೊ ನನಗಿದು ತುಂಬ ಚೆನ್ನಾಗಿ ಸೂಟ್ ಆಗುತ್ತೆ ಅಂತ ಹೇಳ್ತಾರೆ ಎಲ್ಲರೂ. ಅದಾದಮೇಲೆ ನಾನು ಇದನ್ನು ಏನಾದರೂ ಇಟ್ಕೊಳ್ದೆ ಬೈ ಮಿಸ್ ಆಗಿ ಏನಾದರೂ ಹಾಗೆ ಹೋಗಿದೆ ಅಂದರೆ ನಿನ್ನ ಫೇಸಲ್ಲಿ ಏನೋ ಚೇಂಜಸ್ ಕಾಣಿಸ್ತಿದೆ ಅಂತ ಕರೆಕ್ಟಾಗಿ ಕಂಡುಹಿಡಿತಾರೆ, ಬೊಟ್ಟಿಟ್ಟಿಲ್ಲ ನಿನ್ನ ಮೇಲೆ ಅಂಥೇಳಿ. ಸೊ ಈವನ್ ನನ್ನ ಸಿಸ್ಟರ್ಸ್ ಜಾಸ್ತಿ ನನ್ನಿಂದ ಇನ್ಸ್ಪೈರ್ ಆಗಿದ್ದಾರೆ ಬೊಟ್ಟಿಟ್ಕೊಳ್ಳೋದು ಇಲ್ಲಿ. So this is my regular. ಇದು ನನಗೆ, ನಾನು ಎಲ್ಲೇ ಆಚೆ ಹೋದ್ರೂ ನಾನು ಸಿಂಧೂರ ಇಲ್ಲದೆ ಹೋಗಲ್ಲ. ನಂಗೆ ತುಂಬ ಇಷ್ಟ ಇದು, ತುಂಬ ಅಂದರೆ ತುಂಬ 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 ಇಷ್ಟ. So this is my final look. ನನಗೆ ಅದು ಆ ಥರ ಇಟ್ಟಿಲ್ಲ ಅಂದರೆ ನನ್ನ ಚೂರು ಚೆನ್ನಾಗಿ ಕಾಣಿಸಲ್ಲ. ನನಗೂ ಕೂಡ ಸ್ಯಾಟಿಸ್ಫ್ಯಾಕ್ಷನ್ ಇದೆ ಅದರಲ್ಲಿ. ಇಟ್ಕೊಂಡ್ರೇ ನನಗೂ ಫುಲ್ಲು ಫುಲ್ ಸ್ಯಾಟಿಸ್ಫೈಡ್ ಅಂತ ಅನಿಸುತ್ತೆ. ಸ್ವಲ್ಪ ನಾನು ಡಾರ್ಕ್ ಆಗಿರ್ತೀನಿ. ಹೇಗಿದೆ? ಚೆನ್ನಾಗಿದೆಯಾ? ಕೆಲವೊಬ್ರಿಗೆ ಇದು ಇಷ್ಟ ಆಗಲ್ಲ ಅಂದ್ಕೊತೀನಿ, ಬಟ್ ನಂಗೆ ತುಂಬ ಇಷ್ಟ. ನನಗಂತೂ ಸಿಕ್ಕಾಪಟ್ಟೆ ಇಷ್ಟ ಈ ಥರ ಇಟ್ಕೊಳ್ಳೋದು. ಸೊ ಆಯಿತು, ಇಷ್ಟೇ ಫೈನಲ್ ಲುಕ್ ಬಂದ್ಬಿಟ್ಟು ನಂದು ಇಷ್ಟನೇ. ಒಂದು ಪರ್ಫ್ಯೂಮ್ ಹಾಕ್ಕೊಂಬಿಟ್ರೆ ಮುಗೀತು. ಅದಾದಮೇಲೆ ಹಾಸ್ಪಿಟಲ್ಗೆ ಹೋಗುವಾಗ್ಲೂ ಅಯ್ಯೋ ಚೆನ್ನಾಗಿ ಹಾಸ್ಪಿಟಲಿಗೆ ಹೋಗ್ತಿದ್ದೀವಿ ಅಂತ ಹೆಂಗೆ ಬೈಕ್ ಹಂಗೆ ಎಕ್ರ ಬಿಕ್ರ ಥರ ಹೋಗಬೇಡಿ, ಆಯಿತಾ? ಅವರು ನಮ್ಮನ್ನು ಕೇರ್ ಮಾಡ್ತಾರೆ, ನಮ್ಮನ್ನು ಹತ್ತಿರದಿಂದ ಟಚ್ ಮಾಡ್ತಾರೆ. ಸಮ್ಟೈಮ್ ಏನೋ ಒಂದು ಚೆಕ್ ಮಾಡೋದಿರುತ್ತೆ, ನಮ್ಮ ಹತ್ತಿರ ಬರೋದಿರುತ್ತೆ. ಸೊ ಅದಾದಮೇಲೆ ನಮ್ಮ ಯಾವುದೋ ಒಂದು ಪಾರ್ಟ್ಸ್ನ ಅವ್ರು ಟಚ್ ಮಾಡಿ ಫೀಲ್ ಮಾಡಿ ಚೆಕ್ ಎಲ್ಲ ಮಾಡೋದಿರುತ್ತಲ್ವ. ಸೊ ಅವರಿಗೆ ಅಸಹ್ಯ ಅನಿಸ್ಬಾರ್ದು ಯಾವತ್ತೂ ನಾವು.
ಇದನ್ನು ನನಗೆ ನಮ್ಮಮ್ಮ ಹೇಳ್ಕೊಟ್ಟಿದ್ದು. ನಾವು ಯಾವತ್ತೂ ಒಂದು ಹಾಸ್ಪಿಟಲಿಗೆ ಹೋಗ್ತಿದ್ದೀವಿ ಅಂತ ಹೆಂಗೆ ಬೇಕಂಗೆ ಬಿಡು ಹಾಸ್ಪಿಟಲ್ಗೆ ಹೋಗೋದಲ್ವಾ, ಬಂದ್ಬಿಟ್ಟು ಸ್ನಾನ ಮಾಡ್ಕೊಳ್ಳೋಣ ಅಂತೆಲ್ಲ ಹೋಗಬಾರ್ದು. ನೀವು ಹೋಗಿ ಬಂದು ಮತ್ತೊಂದು ಸರಿ ಸ್ನಾನ ಮಾಡ್ಕೊಳ್ಳಿ, ಪರವಾಗಿಲ್ಲ. ಆದರೆ ಹಾಸ್ಪಿಟಲ್ಗೆ ಹೋಗುವಾಗಲೂ ಕೂಡ ಫ್ರೆಶ್ ಆಗಿ ನೀಟಾಗಿ ಪ್ರೆಸೆಂಟಬಲ್ ಆಗಿ ಹೋಗಬೇಕು. ಅಲ್ಲೇನು ಪ್ರೆಸೆಂಟೇಷನ್ ಇರಲ್ಲ ನಾವು ಕೊಡೋದು, ಬಟ್ ಏನಂತ ಹೇಳಿದ್ರೆ ನಮ್ಮನ್ನು ಅವರು ಟಚ್ ಮಾಡೋಕ್ಕಾಗಲಿ, ನಮ್ಮ ನಮ್ಮನ್ನು ಒಂದು ಏನಾದರೂ ಅವ್ರು ಟೇಕ್ ಕೇರ್ ಮಾಡೋದಿರುತ್ತಲ್ವ, ಅದನ್ನು ಮಾಡುವಾಗ ಅವ್ರಿಗೆ ಅಸಹ್ಯ ಅನಿಸ್ಬಾರ್ದು. ಛೇ ಇವ್ರನ್ನ ಹೆಂಗಪ್ಪ ಮುಟ್ಟೋದು, ಛೇ ಇವ್ರನ್ನ ಹೆಂಗಪ್ಪ ಫೀಲ್ ಮಾಡ, ಆ ಥರ ಅನಿಸ್ಬಾರ್ದು. ಅವರು ನಮ್ಮನ್ನು ಟಚ್ ಮಾಡಿದ್ರು ಅವ್ರಿಗೊಂದು ಗುಡ್ ವೈಬ್ಸ್ ಕೊಡೋ ಥರ ಇರಬೇಕು ನಾವು. ಸೊ ಆ ರೀತಿಯಾಗಿ ಹೋಗ್ಬೇಕು ಹಾಸ್ಪಿಟ್ಲಿಗೆ. ಇದು ನನಗೆ ನಮ್ಮಮ್ಮ ಹೇಳ್ಕೊಟ್ಟಿದ್ದ ಟಿಪ್ಪು. ಸೊ ಹಾಗಾಗಿ ನಾನು ನಾನು ಎಲ್ಲೇ ಹೋದರೂ ನಾನು ಒಂದೇ ಥರನೇ ರೆಡಿ ಆಗೋದು. ನನಗೆ ಅಲ್ಲಿಗೆ ಆ ಥರ ಇಲ್ಲಿಗೆ ಈ ಥರ ಅಂತೇನಿಲ್ಲ. ನನ್ನ ಮಾಮ್ ನಾರ್ಮಲ್ skin care ನಾನು ಮೇಂಟೈನ್ ಮಾಡಿದ್ದೀನಲ್ಲ, ಇದೇ ನಾನು ಹಚ್ಕೊಂಡು ಹೋಗೋದು. ಬಟ್ ಏನಂದರೆ ಈ ಮದುವೆ ಫಂಕ್ಷನ್ಗಳು, ಫ್ಯಾಮಿಲಿ ಫಂಕ್ಷನ್ಗಳಂತ ಏನಾದರೂ ಬಂದರೆ ಮಾತ್ರ ಸ್ವಲ್ಪ ಫೌಂಡೇಶನ್ನು, ಕನ್ಸಿಲರು, ಬ್ಲಷು ಅದೆಲ್ಲ ಹಾಕ್ತೀವಿ. ಬಿಟ್ಟರೆ ರೆಗ್ಯುಲರ್ ನಾನು ಎಲ್ಲೇ ಹೊರಟ್ರು, ನನ್ನ ಹಸ್ಬೆಂಡ್ ಜೊತೆಗೆಲ್ಲೇ ಆಚೆ ಹೊರಟ್ರು ನಾನು ಹಿಂಗೆ ರೆಡಿ ಆಗೋದು. ಇವನು ಹಾಸ್ಪಿಟಲ್ಗೆ ಹೊರಟ್ರು ನಾನು ಹಿಂಗೆ ರೆಡಿ ಆಗೋದು ಅಷ್ಟೇ. So this is what today's makeup.
So ಇವತ್ತಿನ ವಿಡಿಯೋದಲ್ಲಿ ನಿಮಗೆ ಸ್ವಲ್ಪ ಡಿಫ್ರೆನ್ಸ್ ಅಂತ ಅನ್ಸಿರಬಹುದು, because ನಾನು ನೋ ಎಡಿಟ್ ವಿಡಿಯೋನ ಇವತ್ತು ಹಾಕಿರೋದು. ನಾನು ಏನನ್ನು ಕೂಡ ಇದರಲ್ಲಿ ಎಡಿಟ್ ಮಾಡಿ ಕ್ರಾಪ್ ಮಾಡಿ ಮಾಡೋಕ್ಕೆ ಹೋಗಿಲ್ಲ, because ನನಗೆ ಆಗ್ತಿಲ್ಲ. ಎಡಿಟ್ ಮಾಡೋಕ್ಕೆ ತುಂಬ ಟೈಮ್ ತೊಗೊಳುತ್ತೆ, ತುಂಬ ಹೊತ್ತು ಮೊಬೈಲ್ ಯೂಸ್ ಮಾಡಬೇಕಾಗತ್ತೆ. ಸೊ ನನಗೆ ಕೈ ನೋವಿರೋದ್ರಿಂದ ನಾನು ಅದನ್ನು ಎಡಿಟ್ ಮಾಡೋಕ್ಕೆ ಹೋಗಿಲ್ಲ. ಹೆಂಗಿದೆಯೋ ವಿಡಿಯೋ ಹಾಗೆ ಹಾಕಕ್ಕೆ ಟ್ರೈ ಮಾಡಿದ್ದೀನಿ. ಸೊ ಈ ವಿಡಿಯೋ ಸೊ ಈ ವ್ಲಾಗ್ ನಿಮ್ಮೆಲ್ರಿಗೂ ಇಷ್ಟ ಆಗಿದೆ ಅಂತ ಹೇಳಿ ನಾನು ಭಾವಿಸ್ತಾ ಇದ್ದೀನಿ. ಸೊ ಮತ್ತೆ ಮುಂದಿನ ವ್ಲಾಗಲ್ಲಿ ನಾನು ನಿಮ್ಮನ್ನು ಭೇಟಿ ಮಾಡ್ತೀನಿ. So till then take care. ನೀವೆಲ್ಲರೂ ಕೂಡ ನನ್ನ ಚಾನಲ್ಗೆ ಸಪೋರ್ಟ್ ಮಾಡ್ತೀರಾ ಅನ್ನೋ ಭಾವನೆಯಲ್ಲಿ ನಾನೇನೋ ಹೋಗಿ ಬರ್ತೀನಿ. ಸಿಗೋಣ ಮತ್ತೆ ಮುಂದಿನ ವ್ಲಾಗಲ್ಲಿ. ಅಲ್ಲಿವರೆಗೂ ನಮಸ್ಕಾರ.